ಹೆಲೋ ರೀ ವೀಕ್ಷಕರೇ, ನಮಸ್ಕಾರ. ನಿಮ್ಗೆಲ್ಲರಿಗೂ ನಮಸ್ಕಾರ. I hope ಎಲ್ಲರೂ ಚಂದ ಇದ್ದೀರಿ, ನಿಮ್ಮ ಮಕ್ಕಳು ಎಲ್ಲರೂ ಚಂದರ ರೀ, ನಿಮ್ಮ ಮನೆಯವ್ರು ಚಂದರ ಅಂತ ಹಿಂಗೆ ಬಯಸ್ಕೋತೀನಿ ರೀ. ಈಗಿನ ತನಕ ಗೃಹಲಕ್ಷ್ಮಿದ 10 ಕಂತು ತಗ ರೊಕ್ಕ ತಗೊಂಡಿರಿ. ಈಗ ಎಲ್ಲರಿಗೆ 11ನೇ ಕಂತಿನ ಹಣ ಯಾವಾಗ ಬರ್ತಾವ ಯಾವಾಗ ಬರ್ತಾವ ಅಂತ ಚಿಂತೆ ಹತ್ಯದ್ರಿ. ನೀವು ಏನು ಮಾಡಬೇಡ್ರಿ, ಜೂನ್ 10ರ ತಗ ವೇಟ್ ಮಾಡಿರಿ. ಜೂನ್ 10ರ ನಂತರ ಹ್ಯಾಂಗೆ ಭೀ ಬರ್ತಾವ್ರಿ. ಒಂದು ವೇಳೆ ನಿಮಗೆ 1ರಿಂದ 10 ಕಂತಿನ ಹಣ ಬಂದಿಲ್ಲ ಅಂದರೆ ಸೀದಾ ಬ್ಯಾಂಕಿಗೆ ಹೋಗ್ರಿ ನೀವು. ಅಲ್ಲಿ ಚೆಕ್ ಮಾಡಿರಿ ಎಲ್ಲ ಏನು ಡೀಟೇಲ್, ಏನು ಸುದ್ದಿ ಅದ, ಯಾಕೆ ಬಂದಿಲ್ಲ ನನ್ನ ರೊಕ್ಕ, ಏನು ಪ್ರಾಬ್ಲಮ್ ಅದ, ಅದೆಲ್ಲ ನೋಡ್ಕೊರಿ ನೀವು. ಆಯ್ತು, ಅದು 11th instalment ಜೂನ್ 10ರ ನಂತರ ಒಂದು ಬರ್ತದೆ ರೀ, ಗ್ಯಾರಂಟಿ ಬರ್ತದೆ ರೀ. ಬರಲಿಲ್ಲ ಅಂದ್ರೆ ನನ್ನ ಗ್ಯಾರಂಟಿ ರೀ. ಇಷ್ಟೆಲ್ಲ ಹೇಳ್ತೀನಿ ರೀ. ಈಗ ಮುಂದೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಗೆಲ್ಲಿತಂದ್ರೆ ಮತ್ತೆ ಹೊಸ ಹೊಸ ಯೋಜನೆಗಳು ಬರ್ತಾವ್ರಿ, ಮತ್ತೆ ರೊಕ್ಕನೇ ರೊಕ್ಕ ರೀ ಲೇಡೀಸ್ ಬ್ಯಾಂಕಿನಾಗ. ಅದು ಏನು ಮಹಾಲಕ್ಷ್ಮಿ ಯೋಜನೆ ಹೊಂಟ್ಯದಂತ್ರಿ. ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಾರೆ ರೀ. ಅಬ್ಬಾಬಾ, ಏನು ರೊಕ್ಕ ರೀ! 1 ಲಕ್ಷ ಏನು ಕಮ್ಮಿ ಇರಲ್ರಿ. ಸರ್ಕಾರ ಬಂತಂದ್ರೆ ಕಾಂಗ್ರೆಸ್ ಸರ್ಕಾರ 1 ಲಕ್ಷ ಕೊಡ್ತಾರಂತ ನೋಡ್ರಿ. ಮತ್ತು ನಿಮಗೆ ಯಾವುದ್ರ ಒಂದು ಕಂತಿನ ಹಣ ಬಂದಿಲ್ಲ ಅಥವಾ 1ರಿಂದ 10 ಕಂತಿನ ಹಣ ಯಾವ್ದು ಭೀ ಬಂದಿಲ್ಲ ಅಂದರೆ ಮಕ್ಕಳ ಕಲ್ಯಾಣ ಮತ್ತು ಮಹಿಳಾ ಅಭಿವೃದ್ಧಿ ಅಂತ ಇಲಾಖೆ ಒಂದು ಇರ್ತದೆ ರೀ. ಅದು ಅಡ್ರೆಸ್ ಹುಡ್ಕೊಳ್ರಿ, ಅಲ್ಲಿ ಸೀದಾ ಹೋಗಿ ಭೇಟಿ ಮಾಡಿರಿ, ಫೈಂಡ್ ಔಟ್ ಮಾಡಿರಿ ಏನು ಫಾಲ್ಟ್ ಅದ, ಮತ್ತೊಂದು ಸಲ ಅರ್ಜಿ ಅಪ್ಲಿಕೇಶನ್ ಹಾಕ್ರಿ, ಅದೆಲ್ಲ ಮಾಡಿರಿ. ನೀವು ಲಾಭ ತಗೋರಿ. ರೊಕ್ಕ ಹೊಂಟ ಅಂದ್ರೆ ಯಾಕೆ ಬಿಡ್ತೀರಿ ಸುಮ್ಮ ಸುಮ್ಮನೆ? ಒಂದು ವೇಳೆ ಮಾಹಿತಿ ಇಷ್ಟ ಆದ್ರೆ ಲೈಕ್ ಭೀ ಮಾಡಿರಿ, ಶೇರ್ ಭೀ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೇ ಬಿಡ್ಕೊರಿ. ಓಕೆ, ಮತ್ತೇನಾದ್ರು ಇದ್ದರೂ ವಿಡಿಯೋ ಮಾಡ್ತೀನಿ ರೀ. ನನ್ನ ನೆಕ್ಸ್ಟ್ ವೀಡಿಯೋ ಸಲುವಾಗಿ ವೇಟ್ ಮಾಡಿರಿ. Thank you, bye.